ಜಾತಿ ಜನಗಣತಿ ವರದಿ ವಿಚಾರ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಕಾರಣ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಅದನ್ನ ನೆನಪು ಮಾಡಿಕೊಂಡಿರೋದು. ಜಾತಿ ಗಣತಿ ವರದಿಯನ್ನ ಮುಂದಿನ ತಿಂಗಳು ಸಂಪುಟ ಸಭೆಯಲ್ಲಿ ಮಂಡಿಸಲಾಗುತ್ತೆ ಅಂತ ಸಿದ್ದರಾಮಯ್ಯ ಭರವಸೆ ನೀಡಿರುವುದು ರಾಜಕೀಯ ಸಂಚಲನಕ್ಕೂ ಕಾರಣವಾದರೆ ಅಚ್ಚರಿಯಿಲ್ಲ. ಭಾನುವಾರ ಮೈಸೂರಿನ ಕಾರ್ಯಕ್ರಮವೊಂದರಲ್ಲಿ ಅವರು ಈ ಭರವಸೆ ನೀಡಿದ್ದಾರೆ. ಈಗಾಗಲೇ ಸಮೀಕ್ಷೆಗೆ ರಾಜ್ಯದ ಪ್ರಬಲ ಸಮುದಾಯಗಳ ವಿರೋಧ ವ್ಯಕ್ತವಾಗಿರುವ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಈಗ ನೀಡಿರುವ ಭರವಸೆಗಿರುವ ಮಹತ್ವ ಏನು? ನಿಜವಾಗಿಯೂ ಈ ಹಂತದಲ್ಲಿ ಸಿದ್ದರಾಮಯ್ಯ ವರದಿಯನ್ನು ಒಪ್ಪಿಕೊಳ್ಳುವ ಧೈರ್ಯವನ್ನ ಮಾಡ್ತಾರಾ? ಅದರ ರಾಜಕೀಯ ಪರಿಣಾಮಗಳನ್ನ ಎದುರಿಸೋಕೆ ಈಗಿನ ಸನ್ನಿವೇಶವೇ ಸೂಕ್ತ ಅಂತೇನಾದ್ರೂ ಅವರು ಯೋಚಿಸಿರಬಹುದಾ? ಸಿಎಂ ಈಗ ಹೇಳಿರೋ ಪ್ರಕಾರ ಜಾತಿ ಜನಗಣತಿ ವರದಿ ಸಂಪುಟ ಸಭೆಯಲ್ಲಿ ಮುಂದಿನ ತಿಂಗಳು ಮಂಡನೆ ಆಗಲಿದೆ. ಸಮಾಜದಲ್ಲಿ ಹಿಂದುಳಿದ ವರ್ಗಗಳ ಜನರು ಇನ್ನೂ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಅವರನ್ನ ಗುರುತಿಸಿ ಸಮಾನ ಅವಕಾಶಗಳನ್ನ ನೀಡಬೇಕಾಗಿದೆ. ಆ ಉದ್ದೇಶದಿಂದಲೇ ನಾನು ಜಾತಿ ಜನಗಣತಿಗೆ ಮುಂದಾಗಿದ್ದು ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ವ್ಯವಸ್ಥೆ ಬದಲಾಗಬೇಕು. ಆ ಬದಲಾವಣೆ ತರೋಕೆ ನಮ್ಮ ಸರ್ಕಾರ ಪ್ರಯತ್ನಿಸ್ತಾ ಇದೆ. ಸಮಾಜದ ಕಟ್ಟಕಡೆಯ ವರ್ಗಗಳನ್ನ ಗುರುತಿಸೋಕೆ ಮತ್ತು ಮೇಲೆತ್ತೋಕೆ ಸಾಮಾಜಿಕ ಗಣತಿ ನಡೆಸಲಾಯಿತು. ಆದರೆ ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಅಧಿಕಾರವನ್ನ ಕಳೆದುಕೊಂಡಿದ್ರಿಂದ ಅದನ್ನ ಕಾರ್ಯರೂಪಕ್ಕೆ ತರಲಾಗಲಿಲ್ಲ ಅಂತ ಹೇಳಿದ್ದಾರೆ. ಜಾತಿ ಗಣತಿ ಬಹಳ ಹಿಂದಿನಿಂದಲೂ ಕಾಂಗ್ರೆಸ್ ಪಕ್ಷದ ತತ್ವವಾಗಿದೆ ಅಂತ ಸಿದ್ದರಾಮಯ್ಯ ಪುನರುಚ್ಚರಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತರಿಂದ ರಾಷ್ಟ್ರೀಯ ಜನಗಣತಿಯ ಭಾಗವಾಗಿ ಜಾತಿ ಆಧಾರಿತ ಡೇಟಾವನ್ನ ಸಂಗ್ರಹಿಸಲಾಗಿಲ್ಲ. ಈಗ ಹಲವು ರಾಜ್ಯಗಳಲ್ಲಿ ಜಾತಿ ಗಣತಿ ನಡೆಸುವ ಚರ್ಚೆಗಳಿವೆ ಅಂತ ಹೇಳಿದ್ದಾರೆ. ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಕೆ ಜಯಪ್ರಕಾಶ್ ಹೆಗಡೆ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿದ್ರು. ಆದರೆ ವರದಿ ಬಗ್ಗೆ ಸಮಾಜದ ಕೆಲವು ಪ್ರಬಲ ಸಮುದಾಯಗಳ ವಿರೋಧ ವ್ಯಕ್ತವಾಗಿರೋದು ಸಿದ್ದರಾಮಯ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ ಅನ್ನೋದು ಗೊತ್ತೇ ಇರೋ ವಿಚಾರ. ಚುನಾವಣೆ ಎದುರಿರೋ ಹೊತ್ತಿನಲ್ಲಿ ಅದನ್ನ ಜಾರಿಗೊಳಿಸುವ ಧೈರ್ಯವನ್ನ ಸಿದ್ದರಾಮಯ್ಯ ಮಾಡಿರದೇ ಇದ್ದದ್ದಕ್ಕೂ ಇದೇ ವಿಚಾರ ಕಾರಣ ಆಗಿತ್ತು. ಸ್ವತಃ ಆಡಳಿತಾರೂಢ ಕಾಂಗ್ರೆಸ್ನಲ್ಲೇ ವರದಿ ಬಗ್ಗೆ ತಕರಾರುಗಳು ಎದ್ದಿವೆ. ವರದಿಯನ್ನ ತಿರಸ್ಕರಿಸುವಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಒಕ್ಕಲಿಗ ಸಮುದಾಯದ ನಾಯಕರಿಂದ ತೀವ್ರ ವಿರೋಧವಿದೆ ಅನ್ನೋ ವರದಿಗಳಿದ್ವು. ಶಾಮನೂರು ಶಿವಶಂಕರಪ್ಪ ಸಹಿತ ಕಾಂಗ್ರೆಸ್ನ ಹಿರಿಯ ಲಿಂಗಾಯತ ನಾಯಕರು ಬಹಿರಂಗವಾಗಿಯೇ ವರದಿಯನ್ನ ವಿರೋಧಿಸಿದ್ರು. ಆದರೆ ಅದ್ಯಾವುದನ್ನೂ ಸಿದ್ದರಾಮಯ್ಯ ಬಹಿರಂಗವಾಗಿ ಒಪ್ಪಿಕೊಂಡಿಲ್ಲ. ಈ ಹಿಂದೆ ಸಿದ್ದರಾಮಯ್ಯ ಮೊದಲ ಅವಧಿಗೆ ಸಿಎಂ ಆಗಿದ್ದ ಅವಧಿಯಲ್ಲೇ ಎರಡ್ ಸಾವಿರದ ಹದಿನೈದರಲ್ಲಿ ಜಾತಿ ಗಣತಿ ನಡೆದಿತ್ತು. ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎಂಬ ಹೆಸರಿನ ಜಾತಿ ಜನಗಣತಿಯನ್ನ ಸುಮಾರು ನೂರ ಅರವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಲಾಗಿತ್ತು. ಒಂದು ಪಾಯಿಂಟ್ ಮೂರು ಐದು ಕೋಟಿ ಕುಟುಂಬಗಳನ್ನ ಸಮೀಕ್ಷೆಗೆ ಒಳಪಡಿಸಲಾಗಿತ್ತು. ಅಚ್ಚರಿ ಅಂದ್ರೆ ಈ ಜಾತಿ ಗಣತಿ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಲೇ ಇಲ್ಲ. ಇಬ್ಬರು ಸದಸ್ಯ ಕಾರ್ಯದರ್ಶಿಗಳು ಸಹಿ ಹಾಕದೆ ಇದ್ದಿದ್ದು ಅದಕ್ಕೆ ಕಾರಣ. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೆಂಟರ ಅವಧಿಯಲ್ಲಿ ಇದರ ಬಿಡುಗಡೆಗೆ ಕಾಂಗ್ರೆಸ್ ಸರ್ಕಾರದ ಒಳಗೇ ವಿರೋಧವಿತ್ತು ಮತ್ತು ಅದರ ಬಿಡುಗಡೆಯ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆಗಳು ದಾಖಲಾದವು. ಈಗಲೂ ಸಿಎಂ ಸಿದ್ದರಾಮಯ್ಯ ಇದರ ಬಿಡುಗಡೆಗೆ ಮನಸ್ಸು ಮಾಡ್ತಿಲ್ಲ ಅನ್ನೋ ಆರೋಪಗಳೇ ಕೇಳಿ ಬಂದಿದ್ವು.
ಜಾತಿಗಣತಿ ವರದಿಯಿಂದ ಸೋರಿಕೆಯಾದ ಮಾಹಿತಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳ ಜನಸಂಖ್ಯೆಯಲ್ಲಿ ಗಮನಾರ್ಹ ಇಳಿಕೆಯ ಸುಳಿವನ್ನ ಕೊಟ್ಟಿತ್ತು. ಈಗಾಗಲೇ ಸೋರಿಕೆಯಾಗಿರುವ ವಿವರಗಳ ಪ್ರಕಾರ ಯಾವ ಸಮುದಾಯವನ್ನ ಈವರೆಗೆ ಬಹುಸಂಖ್ಯಾತರು ಅಂತ ಭಾವಿಸಲಾಗಿತ್ತು, ಆ ಸಮುದಾಯ ಬಹುಸಂಖ್ಯಾತವಲ್ಲ ಅನ್ನೋ ಮಾಹಿತಿ ಇದೆ ಎನ್ನಲಾಗಿತ್ತು. ಅಹಿಂದ ಸಮುದಾಯದ ಬಲ ರಾಜ್ಯದಲ್ಲಿ ಹೆಚ್ಚಾಗಿದೆ ಅನ್ನೋ ಮಾಹಿತಿನೂ ಜಾತಿಗಣತಿ ವರದಿಯಲ್ಲಿ ಇದೆ ಎನ್ನಲಾಗಿದೆ. ಇದೇ ಕಾರಣಕ್ಕೆ ಬಲಾಢ್ಯ ಸಮುದಾಯಗಳು ಜಾತಿಗಣತಿ ವರದಿ ಬಿಡುಗಡೆಗೆ ಅಡ್ಡಗಾಲು ಹಾಕಿರುವ ಆರೋಪಗಳಿವೆ. ಬಿಹಾರಕ್ಕಿಂತಲೂ ಮೊದಲೇ ಜಾತಿಗಣತಿ ವರದಿ ಜಾರಿಗೆ ತರಬೇಕಿದ್ದ ಮತ್ತು ಆ ಮೂಲಕ ದೇಶದ ಅಂತಹ ಮೊದಲ ರಾಜ್ಯ ಆಗಬೇಕಿದ್ದ ಕರ್ನಾಟಕ ಆ ಅವಕಾಶವನ್ನೂ ಕಳೆದುಕೊಂಡ ಬಳಿಕ ಸಾಕಷ್ಟು ಮುಜುಗರಕ್ಕೂ ಒಳಗಾಗಿದೆ. ಜಾತಿಗಣತಿ ವರದಿ ಜಾರಿಗೆ ಕಾಂಗ್ರೆಸ್ ಸರ್ಕಾರ ಯಾಕೆ ಹಿಂಜರಿತಿದೆ ಅನ್ನೋ ಬಿಜೆಪಿ ಸವಾಲು ಕೂಡ ಕಾಂಗ್ರೆಸ್ ನಾಯಕತ್ವವನ್ನ ರಾಷ್ಟ್ರಮಟ್ಟದಲ್ಲಿ ಅಡಕತ್ತರಿಯಲ್ಲಿ ಸಿಲುಕಿಸಿರೋದು ನಿಜ. ದಿಲ್ಲಿಯಲ್ಲಿ ಜಾತಿಗಣತಿಯನ್ನ ಪ್ರಬಲವಾಗಿ ಪ್ರತಿಪಾದಿಸುತ್ತಿರುವ ರಾಹುಲ್ ಗಾಂಧಿ ತಮ್ಮ ಪಕ್ಷದ ಆಡಳಿತವಿರುವ ಕರ್ನಾಟಕದಲ್ಲಿ ಅದರ ಜಾರಿ ಬಗ್ಗೆ ಮಾತಾಡ್ತಿಲ್ಲ ಅನ್ನೋ ಆಕ್ಷೇಪವನ್ನು ಎದುರಿಸಿದ್ರು. ಈಗ ಸಿಎಂ ಸಿದ್ದರಾಮಯ್ಯ ಕೊನೆಗೂ ಜಾತಿಗಣತಿಯನ್ನ ಸ್ವೀಕರಿಸೋಕೆ ಮನಸ್ಸು ಮಾಡಿರುವ ಹಾಗೆ ಕಾಣ್ತಾ ಇದೆ. ಮೂಡ ಪ್ರಕರಣದಲ್ಲಿ ತಮ್ಮನ್ನ ಸಿಎಂ ಸ್ಥಾನದಿಂದ ಇಳಿಸೋಕೆ ಬಿಜೆಪಿ ಹಠಕ್ಕೆ ಬಿದ್ದಿರುವಾಗಲೇ ಸಿಎಂ ಜಾತಿಗಣತಿ ವರದಿ ಸ್ವೀಕರಿಸುವ ಮಾತಾಡಿರುವ ಹಿಂದೆ ಬೇರೆ ಏನೇನು ಲೆಕ್ಕಾಚಾರಗಳಿವೆ ಅನ್ನೋ ಕುತೂಹಲವೂ ಇದೆ. ಮುಂದೇನಾಗ್ಲಿದೆ ಕಾದ್ ನೋಡೋಣ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.